ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಖಾಲಿ ಇದ್ದೀನಿ, ಮಧ್ಯಾಹ್ನ ನಂತರ ಖಾಲಿ ಇದ್ದೀನಿ. ಮಧ್ಯಾಹ್ನ ತನಕ ಟೆಂಪಲ್ ಟ್ರಿಪ್ ಇತ್ತೊಂದು, ಧರ್ಮಸ್ಥಳ ಸುಬ್ರಹ್ಮಣ್ಯ ಮಾಡಿ ಬಂದೆ. ಈಗ ಮಂಗಳೂರಲ್ಲಿ ಗಾಡಿ ವಾಶ್ಗೆ ಇಟ್ಟಿದ್ದೀನಿ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಗಾಡಿ ವಾಶ್ ಮಾಡ್ತಾ ಇದ್ದಾರೆ. 2.5 ತಿಂಗಳಾಯಿತು ಗಾಡಿ ವಾಶೇ ಮಾಡಿರಲಿಲ್ಲ. ಅಂದರೆ ಮಾಮೂಲಾಗಿ ನಾವು ತೊಳಿತಿದ್ದೆ ಮನೆಯಲ್ಲಿ, ಆದರೆ ಕೆಳಗಡೆ ಎಲ್ಲ ಫುಲ್ ಬಾಡಿ ವಾಶು ಎಲ್ಲ ನೀಟಾಗಿ ಮಾಡೋಕ್ಕಾಗಲಿಲ್ಲ. ಬಾಡಿಗಿತ್ತು ಮತ್ತು ಸ್ವಲ್ಪ ಬಿಜಿ ಇದ್ದರು, ಹಾಗಾಗಿ ನನಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಮಾಡ್ತಾಯಿದ್ದಾರೆ ವಾಶು. ನನಗೆ ಇವತ್ತು ಖುಷಿ ಆಗ್ತಾಯಿದೆ, ಯಾಕಂದರೆ ನನಗೆ ಗಾಡಿ ಕ್ಲೀನ್ ಇದ್ರೇ ನಮಗೊಂದು ಖುಷಿ, ಕಸ್ಟಮರ್ಗೆ ಸಹ ಗಾಡಿ ಚೆನ್ನಾಗಿಟ್ಟಿದ್ರೆ ಅಂತ ಅವ್ರಿಗೆ ಹೇಳಿದಾಗ ನಮಗೊಂದು ಖುಷಿ ಆಗೋದು. ಯಾಕಂದರೆ ಗಾಡಿ ಕ್ಲೀನ್, ಮೇನ್ ಗಾಡಿ ಕ್ಲೀನ್ ಇರಬೇಕು. ಗಾಡಿ ಕ್ಲೀನ್ ಇಲ್ಲಾಂದರೆ ಒಟ್ಟು ಡ್ಯೂಟಿ ಮಾಡೋಕ್ಕೆ ಮನಸ್ಸು ಬರೋಲ್ಲ. ಯಾಕಂದರೆ ಯಾರೂ ನನ್ನ ಗಾಡಿ ಬಗ್ಗೆ ಏನೂ ಮಾತಾಡಬಾರ್ದು. ಹಾಗಾಗಿ ಗಾಡಿ ನೀಟ್ ಇಡ್ತೀನಿ ನಾನು ಯಾವಾಗಲೂ. ಏನಂದರೆ ಅಲ್ಲಿ ನಂದು ನಾ ಇರೋದು ಮನೆಯಲ್ಲಿ ಫ್ಲಾಟು, ನಾನಿರೋದು ಫ್ಲಾಟಲ್ಲಿ ತೊಳೆಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಅದು ಏನೋ ಒಂದು ಅಜ್ಜಿ ಇದೆ, ಅದು ಯಾವಾಗಲೂ ಅಳ್ತಾನೆ ಇರುತ್ತೆ, ಗಾಡಿ ನೀರು ಚೆಲ್ತಾರೆ ನೀರು ಚೆಲ್ತಾರೆ ಅಂತೇಳಿ. ಹಾಗಾಗಿ ನನಗೆ ಮೊದಲು ಡಿಸೈರ್ ತೊಳೆದಂಗೆ ಇನ್ನು ತೊಳೆಯೋಕ್ಕೆ ಆಗ್ತಾಯಿಲ್ಲ. ಅಲ್ಲಿಂದ ಅಲ್ಲಿಗೆ ಒರೆಸ್ಕೊಂಡು ಬರೋದಾಗಿದೆ ಗಾಡಿ. ಆದರೂ ಸಹ ತಕ್ಕ ಮಟ್ಟಿಗೆ ಕ್ಲೀನ್ ಇಟ್ಟಿದ್ದೀನಿ, ಅದಕ್ಕಿಂತ ಜಾಸ್ತಿ ಕ್ಲೀನ್ ಇಡೋಕೆ ಆಗ್ತಾಯಿಲ್ಲ. ಯಾಕಂದರೆ ಆ ಅಜ್ಜಿ ಒಂದು ಎಲ್ಲೋದ್ರು ಈ ಅಜ್ಜಿಯದೊಂದು ಬರಲು ಕಿರಿಕಿರಿ ಆಗಿದೆ. ನಮ್ಮ ಮೊದಲಿದ್ದು ಮನೆಯಲ್ಲಿನೂ ಅದೇ ಕಿರಿಕಿರಿ ಇತ್ತು, ಈಗ ಇಲ್ಲಿನೂ ಅದೇ ಕಿರಿಕಿರಿ ಆಗಿದೆ. ಇದು ಯಾವಾಗಾದರೂ ನಮಗೊಂದು ಫ್ರೀಡಮ್ ಸಿಗ್ತದೆ ಗೊತ್ತಿಲ್ಲ, ಭಾರಿ ಕಿರಿಕಿರಿ ಆಗ್ತದೆ. ಯಾಕಾದರೂ ಹಿಂಸೆ ಕೊಡ್ತಾರಂತ ಗೊತ್ತಿಲ್ಲ. ಮನೆ ಮಾಡೋಕ್ಕೆ ಕೆಲಸ ಇರೋದಿಲ್ಲ, ಮನೆಯಲ್ಲಿ ಕೂತ್ಕೊಂಡಿರ್ತಾವಲ್ಲ, ಹಾಗಾಗಿ ಬೇಡದ್ದೆಲ್ಲ ಮಾತಾಡಿಕೊಂಡು ಹೋಗೋರಿಗೆ ಬರೋರಿಗೆ ಕಿರಿಕಿರಿ ಮಾಡ್ಕೊಂಡಿರ್ತಾವೆ. ನಮಗೆ ಬೆಳಿಗ್ಗೆ ಹೋದರೆ ಸಂಜೆ ಬರೋದು, ನಮಗೆ ಕೆಲಸ ಮಾಡಿ ಮನೆಗೆ ಹೋದರೆ ಸಾಕು ಅಂತ ಆಗಿರ್ತದೆ. ಅದೆಲ್ಲ ಅವಕ್ಕೆ ಅರ್ಥ ಆಗೋದಿಲ್ಲ, ತಿಂದಿದ್ದು ಅರಗೋದಿಲ್ಲಲ್ಲ. ಹಾಗಾಗಿ ಏನಾದರೂ ಒಂದು ಮಾತಾಡೋಕ್ಕೆ ಬೇಕು ಜನ, ಹಾಗಾಗಿ ತಲೆ ತಿಂತಾ ಇರ್ತವೆ ದರಿದ್ರಗಳು. ಸಾಯಲಿ ಅವ್ರ ಇಷ್ಟ, ನಮಗೆ ಅವ್ರ ವಿಷಯ ನಮ್ಗೆ ಯಾಕೆ. ನಾನಂತೂ ಈಗ ಗಾಡಿ ವಾಶ್ ಆಯಿತು ಆಲ್ಮೋಸ್ಟು. ಈಗ ಟೈರ್ ಎಲ್ಲ ಫ್ಲಾಟಾಗಿ ಹೋಗಿದೆ ನಾಲ್ಕೂ. ಅದರಲ್ಲಿ 2 ಟೈರ್ ಹಾಕೋಣ ಅಂತಿದ್ದೀನಿ. ವಾಶ್ ಮಾಡಿಸ್ಕೊಂಡು ಹೋಗಿ 2 ಟೈರ್ ಹಾಕೋಬೇಕು. 2 ಟೈರ್ ಹಾಕ್ಕೊಂಡ್ರೆ ಮತ್ತೆ ಒಂದು 60,000 ಕಿಲೋಮೀಟ್ರ್ ಏನು ಚಿಂತೆ ಇಲ್ಲ ಫ್ರೆಂಡ್ಸ್. ಯಾಕಂದರೆ ದುಡಿಯೋ ಗಾಡಿ main front tyre full flat ಆಗಿದ್ದಾವೆ. ಹಿಂದೆದು ಸ್ವಲ್ಪ ಪರವಾಗಿಲ್ಲ, ಒಂದು 10-15 ಸಾವಿರ ಓಡ್ತದೆ ಹಿಂದೆ, ಅದು ಮುಂದೆ ಫುಲ್ ಫ್ಲಾಟ್ ಆಗಿದೆ. ಮುಂದೆದೊಂದು 65,000 ಓಡ್ತು ಆಲ್ರೆಡಿ. ಅದಕ್ಕೆ 2 ಟೈರ್ ಹಾಕ್ಬಿಡೋಣ ಅಂತಿದ್ದೀನಿ ಈಗ. ಇದು ವಾಶ್ ಆದ ಕೂಡಲೇ ಸೀದಾ ಅಲ್ಲಿಗೆ ಹೋಗಿ 2 ಟೈರ್ ಹಾಕ್ಕೊಂಡು ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಏನೋ ಮಕ್ಕಳೇನೋ ಬೀಚಿಗೆ ಹೋಗೋಣ ಅಂತ ಹೇಳ್ತಾಯಿದ್ದಾರೆ. ಬೀಚಿಗೆ ಹೋಗ್ಬೇಕಂತ ಮಾಡಿದ್ದೀನಿ ಫ್ಯಾಮ್ಲಿ ಒಟ್ಟಿಗೆ. ಯಾಕಂದರೆ ನಮ್ಮದು ಬರೀ ಕೆಲಸ ಕೆಲಸ ಅಂತ ಇದೇ ಆಗಿದೆ. ನಿನ್ನೆನೂ ಅಷ್ಟೇ ಲಕ್ಷ್ಮೀ ಪೂಜೆ ಮನೇಲಿ ಹೆಂಡ್ತಿ ಮಾಡ್ತಾಯಿದ್ರು. ಮನೇಲಿ ಹೆಂಡ್ತಿಗೆ ಹೇಳ್ಬಿಟ್ಟು ನಾನು ಬೆಳಿಗ್ಗೆನೇ ಟೆಂಪಲ್ ಟೂರ್ ಹೋಗಿದ್ದೆ, ಧರ್ಮಸ್ಥಳ ಸುಬ್ರಹ್ಮಣ್ಯ. ಅದು ಮಾಡಿ ಬರುವಾಗ ರಾತ್ರಿ 8 ಗಂಟೆ ಆಯಿತು.
ಪಾಪ ನನ್ನ ಹೆಂಡ್ತಿ ಎಲ್ಲ ಅಂಗಡಿಗೆ ಹೋಗಿ ಸಾಮಾನುಗಳೆಲ್ಲ ತಂದು ಮೊನ್ನೆಯಿಂದನೂ ಖಾಲಿ ಇದ್ದಾಳೆ. ಅದ್ರ ಸಂಬಂಧ ಎಲ್ಲ ಓಡಾಡಿ ತಾನೇ ತಂದು ತಾನೇ ಮಾಡಿದ್ದಾಳೆ ಎಲ್ಲ ಕೆಲಸನೂ. ಹಾಗೆ ನಾನಂತ ಅದಕ್ಕೆ ಅಡ್ಡಿನೂ ಹೋಗಲಿಲ್ಲ. ಹಾಗೇ ನನಗೆ ಮೇನ್ ಮನೆಯಲ್ಲಿ ಮೇನ್ ಫ್ಯಾಮ್ಲಿ ಮೇನು. ಯಾಕಂತಂದರೆ ನಾವು ಎಲ್ಲೆಲ್ಲೋ ಕೆಲಸದಲ್ಲಿರ್ತೀವಿ. ಮೇನ್ ಹೆಂಡ್ತಿ ಆದಾಕಿ ಸ್ವಲ್ಪ ಗಂಡನ ಕಡೆ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಸರಿಯಾಗುತ್ತೆ. ಕೆಲವರೇನು ಅರ್ಥನೇ ಮಾಡ್ಕೊಳ್ಳಲ್ಲ. ನನ್ನ ಹೆಂಡ್ತಿ ಪರವಾಗಿಲ್ಲ, ತೊಂದರೆ ಇಲ್ಲ, ಹೇಳಿದರೆ ಅರ್ಥ ಮಾಡ್ಕೊತಾಳೆ. ಹಾಗಾಗಿ ತಾನೇ ಎಲ್ಲ ತಂದು ತಾನೇ ಮಾಡಿದ್ದಾಳೆ. ಲಕ್ಷ್ಮಿಗೆ ಸೀರೆ, ಲಕ್ಷ್ಮಿ ಉಡ್ಸೋಕೆ ಸೀರೆ, ಮತ್ತು ಅದಕ್ಕೆ ಹಣ್ಣು ಹಂಪಲು, ಮತ್ತು ಅದು ಏನು ಬೇಕೆಲ್ಲ ತಾನೇ ತಂದಿದ್ದಾಳೆ. ನಾನು ದುಡ್ಡು ಮಾತ್ರ ಕೊಟ್ಟಿದ್ದೆ, ಎಲ್ಲ ತಾನೇ ತಂದಿದ್ದಾಳೆ. ತಂದು ರಾತ್ರಿ ಎಲ್ಲ ಪೂಜೆ ಆಯಿತು. ಹಾಗೆ ಇವತ್ತೊಂದು ಬೆಳಗ್ಗೆ ಟ್ರಿಪ್ ಇತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯ, ವಾಪಸ್ಸು ಪುನಃ ಹೋಗಿ ಬಂದೆ. ನಾಳೆಗೆ ಪುನಃ ಶೃಂಗೇರಿಯಿಂದ ಪಿಕಪ್ ಇದೆ, ನಾಳೆ ನಾಳೆ ಹೋಗಬೇಕು. ಆದರೆ ಮತ್ತು ನಾಡ್ದಿಂದ 3 ದಿನ ಕಂಟಿನ್ಯೂ ಡ್ಯೂಟಿ ಇದೆ ಫ್ರೆಂಡ್ಸ್. ಹಾಗಾಗಿ ಹೋಗ್ಬೇಕು. ಅದಕ್ಕೆ ಈಗ ಒಂದು ವಾಶ್ ಮಾಡಿಬಿಡು ಅಂತ ವಾಶ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಗಾಡಿ ಯಾವ ಥರ ವಾಶ್ ಆಗಿದೆ ಅಂತ. ಇನ್ನು ಆಗ್ತಾಯಿದೆ. ವಿಡಿಯೋ ವಿಡಿಯೋ ಈರ್ನತ್ತು ಈರ್ನತ್ತು ಗಾಡಿದ. ಹಾಂ, ಯೂಟ್ಯೂಬ್ ಅನ್ನ ಯೂಟ್ಯೂಬ್ ಚಾನಲ್ ಉಂಡು ಎನ್ನ ಐಕೊಂಜಿ ಪಾಡ್ಯರೆ. ನೋಡಿ ಫ್ರೆಂಡ್ಸ್, ಎಲ್ಲ ಸೋಪ್ ಶಾಂಪು ಹಾಕಿ ಎಲ್ಲ ತೊಳೆದಿದ್ದಾರೆ. ಈಗ ನೀರು ಹಾಕ್ಬೇಕಷ್ಟೇ. ಯಾನ್ ಇತ್ತು 4 ತಿಂಗಳ ಯಾನ್ ಮಂತುದು ಸಾಧಾರಣ ಉಂಡು. ಅವು ಆತ್ ಬೇಗ ಕ್ಲಿಕ್ ಆಪುಜಿ ಅವು ಅಂದು. ಆಯಿತು ಫ್ರೆಂಡ್ಸ್, ಎಲ್ಲ ನೀರು ಹಾಕ್ತಾ ಇದ್ದಾರೆ, ವಾಶ್ ಆಗ್ತಾ ಇದೆ ಗಾಡಿ.
सइड मारो।